ನಮಸ್ಕಾರ. ಈ ರಹಸ್ಯ ಗೊತ್ತಿದ್ದರೆ ಮಾತ್ರ ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗೋದಕ್ಕೆ ಸಾಧ್ಯ. ಈ ಸೀಕ್ರೆಟ್, ಈ ರಹಸ್ಯ ಗೊತ್ತಿಲ್ಲ ಅಂದರೆ ನಿಮಗೆ ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಆಗಲಿಕ್ಕೆ ಸಿಕ್ಕಾಪಟ್ಟೆ ಸ್ಟ್ರಗ್ಲಿಂಗು, ಎಫರ್ಟು ಕಷ್ಟಪಡಬೇಕಾಗುತ್ತೆ. ಯಾರಿಗೆ ಈ ಸೀಕ್ರೆಟ್ ರಹಸ್ಯ ಗೊತ್ತಿರುತ್ತೋ ಅವರು ಮಾತ್ರ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ. ಆ ಸೀಕ್ರೆಟ್ ರಹಸ್ಯ ಏನು ಅಂತ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಈಗ ಭಗವಂತ ಭೂಮಿ ಮೇಲೆ ಹುಟ್ಟಿದ ಮೇಲೆ ಒಂದೊಂದು ಸೀಕ್ರೆಟ್ ರಹಸ್ಯಗಳು ಅಂತ ಬಿಟ್ಟಿರ್ತಾನೆ. ಇದನ್ನು ನಾವು ಭೇದಿಸಿದಾಗ ನಾವು ನಮ್ಮ ಜೀವನದಲ್ಲಿ ನಾವು ಲಕ್ಷಾಧಿಪತಿಗಳಾಗ್ತೀವ, ನಾವು ಕೋಟ್ಯಾಧಿಪತಿಗಳಾಗ್ತೀವ, ಅಥವಾ ಮದುವೆ ಆದಮೇಲೆ ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗ್ತೀವ, ಅಥವಾ ಮದುವೆ ಆಗೋದಕ್ಕಿಂತ ಮುಂಚೆನೇ ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳಾಗಿ ಆಮೇಲೆ ಮದುವೆ ಆಗ್ತೀವ ಅನ್ನೋದು ಎಲ್ಲ ರಹಸ್ಯ ಈ ಸೃಷ್ಟಿ ಭೂಮಿ ಮೇಲೆ ಬಿಟ್ಟಿರ್ತಾನೆ. ಇದನ್ನು ನಾವು ಕಂಡಿಡ್ಕೊಬೇಕಷ್ಟೆ. ಯಾವ ರೀತಿ ಕಂಡಿಡ್ಕೊಬೇಕಪ್ಪ ಅಂತ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ. ನೋಡಿ, ಈಗ ಒಬ್ಬ ಮನುಷ್ಯ ಈಗ ನಿಮಗೆ ವಯಸ್ಸೆಷ್ಟು ಅಂತ ಕೇಳಿದರೆ ನಂಬರಲ್ಲೇ ಹೇಳ್ತೀವಿ ನಾವು. ಎಷ್ಟೋ 40 ವರ್ಷನೋ 50 ವರ್ಷನೋ ಅಂತ ಹೇಳ್ತೀವಿ. ನಿಮ್ಮ ಡೇಟ್ ಆಫ್ ಬರ್ತ್ ಎಷ್ಟು ಅಂತ ಹೇಳಿದರೆ ನಂಬರಲ್ಲೇ ಹೇಳ್ತೀವಿ. ಎಷ್ಟು ಗಂಟೆ ಆಗಿದೆ ಟೈಮು ಅಂತಂದರೆ ಅದು ನಂಬರಲ್ಲೇ ಹೇಳ್ತೀವಿ ಅಲ್ವಾ? ನಿಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಡೇಟ್ ಯಾವತ್ತು ಅಂತಂದರೆ ಅದು ನಂಬರಲ್ಲೇ ಹೇಳ್ತೀವಿ. ನಿಮ್ಮ ಗಂಡಂದು ವಯಸ್ಸೆಷ್ಟು ಅಂತಂದರೆ ನಂಬರಲ್ಲೇ ಹೇಳ್ತೀವಿ. ಎಷ್ಟು ಗಂಟೆಗೆ ಡ್ಯೂಟಿ ನಿಮ್ಮದು, ಆಫೀಸ್ ಟೈಮಿಂಗ್ಸು, ಡ್ಯೂಟಿ ಅವರ್ಸು ಅಂದರೆ ಅದು ಟೈಮಿಂಗ್ಸಲ್ಲೇ ಹೇಳ್ತೀವಿ. ಮಕ್ಕಳು ಹುಟ್ಟಿದ್ರು, ಟೈಮಿಂಗ್ಸ್ ಎಷ್ಟು ಗಂಟೆಗೆ ಹುಟ್ಟಿದ್ರು ಮಕ್ಕಳು, ಒಂದು ಜಾತಕ ಚೆಕ್ ಮಾಡಿಸ್ಕೊಬೇಕು ಅಂತಂದ್ರೇ. ಮದುವೆ ಆಗಬೇಕಂದ್ರೆ ಅಲ್ಲೊಂದು ಡೇಟ್ ಬೇಕು, ಇಂಥ ಡೇಟಿಗೆ ನಮ್ಮದು ಮದುವೆ ಇದೆ, ಇಂಥ ಮುಹೂರ್ತ ನೋಡಿ, ಅಲ್ಲೂ ಬರುತ್ತೆ ನೋಡಿ ಮುಹೂರ್ತ, ಎಷ್ಟು ಗಂಟೆಗೆ ಮುಹೂರ್ತ ನೋಡಿ, ಎಷ್ಟು ಗಂಟೆಗೆ ಮುಹೂರ್ತ, ಮದುವೆ ಮಾಡ್ಕೊಳಕ್ಕೂ ಮುಹೂರ್ತ ಅಲ್ಲಿ ಟೈಮಿಂಗ್ಸ್ ಬೇಕು, ಎಷ್ಟು ಗಂಟೆ ನೋಡಿ, ಅಲ್ಲೂ ನಂಬರ್ ಬಂತು. ಯಾವತ್ತು ಒಬ್ಬ ಮನುಷ್ಯ ಸಾಯ್ತಾನಲ್ಲ, ಯಾವ ದಿನ ಸತ್ತೋದ್ರು, ಎಷ್ಟನೇ ತಾರೀಕಲ್ಲಿ ಸತ್ತೋದ್ರು, ಡೆತ್ ಸರ್ಟಿಫಿಕೇಟ್ ತಗೊಳಕ್ಕೂ ಆ ಒಂದು ಡೇಟ್ ಬೇಕು, ನಂಬರ್ಸ್. ಈ ನಂಬರ್ಸ್ ಇಲ್ಲ ಅಂದರೆ ಜಗತ್ತೇ ಇಲ್ಲ, ನಂಬರ್ ಇಲ್ದಲೇ ಜಗತ್ತಿಲ್ಲ, ಜಗತ್ತು ಇಲ್ಲದೆ ನಂಬರ್ ಇಲ್ಲ. ಈ ನಂಬರ್ಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ನೀವು ಲಕ್ಷಾಧಿಪತಿಗಳು, ನೀವು ಕೋಟ್ಯಾಧಿಪತಿಗಳು ಆಗೋ ರಹಸ್ಯ ನಿಮ್ಮಲ್ಲೇ ಇರುತ್ತೆ, ನಿಮ್ಮ ಜೊತೆನೇ ಇರುತ್ತೆ. ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ನಿಮ್ಮ ಆಧಾರ ಕಾರ್ಡ್ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ ಕಾರ್ಡ್ ಓಪನ್ ಮಾಡ್ಕೊಂಡು ನಿಮ್ಮ ಆಧಾರ ಕಾರ್ಡ್ನಲ್ಲಿ ಈ ನಂಬರ್ಸುಗಳಿರಬೇಕು. ಇದ್ದರೆ ಮಾತ್ರ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಹಾಗೇ ಆಗ್ತೀರಾ. ಒಂದು ಸರಿ ಆಧಾರ ನಂಬರ್ ಅಂತ ಒಬ್ಬ ಮನುಷ್ಯನಿಗೆ ಬಂದರೆ ಇದು ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ನಂಬರ್ಸುಗಳನ್ನ ಚೇಂಜ್ ಮಾಡೋಕ್ಕೆ ನೀವು ಸಾಧ್ಯನೇ ಇಲ್ಲ. ಉಸಿರು ಇರೋವರೆಗೂ, ಉಸಿರು ಹೋಗೋವರೆಗೂ ಈ ನಂಬರ್ ಇದ್ದೇ, ಈ ನಂಬರ್ಸ್ ಅಂತೂ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನೀವು. ಈ ನಂಬರ್ಸೇ ಹೇಳುತ್ತೆ ನಿಮಗೆ, ನೀವು ಲಕ್ಷಾಧಿಪತಿಗಳಾಗ್ತೀರಾ, ನೀವು ಕೋಟ್ಯಾಧಿಪತಿಗಳಾಗ್ತೀರಾ ಅಂತ. ಇನ್ನು ಆಬ್ವಿಯಸ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಬಟ್ ಈ ನಂಬರೇ ಹೇಳುತ್ತೆ ನೀವು ಲಕ್ಷಾಧಿಪತಿಗಳ, ಕೋಟ್ಯಾಧಿಪತಿಗಳ ಅಂತ. ಈ ನಂಬರ್ಸಿಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೋದು, ಮನೆ ನಂಬರ್ ಚೇಂಜ್ ಮಾಡ್ಬೋದು, ವೆಹಿಕಲ್ ನಂಬರ್, ಗಾಡಿ ನಂಬರ್ ಚೇಂಜ್ ಮಾಡ್ಬೋದು. ಅರ್ಥ ಆಯ್ತಾ? ಒಂದು ಸರಿ ಆಧಾರ ಕಾರ್ಡ್ನಲ್ಲಿ ಈ ನಂಬರ್ ಬಂತು ಅಂದರೆ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಆಧಾರ ಕಾರ್ಡ್ನಲ್ಲಿರೋ ನಂಬರೇ ಹೇಳುತ್ತೆ ನೀವು ಲಕ್ಷಾಧಿಪತಿಗಳ, ಕೋಟ್ಯಾಧಿಪತಿಗಳಂತ. ಇದೇ ನೋಡ್ರಿ ಸೀಕ್ರೆಟ್ ರಹಸ್ಯ. ಯಾವುದಪ್ಪ ನಂಬರು ಅಂದರೆ 556611339988. ಈ ನಂಬರ್ಸ್ಗಳು ಆಧಾರ ಕಾರ್ಡ್ನಲ್ಲಿ ಬಂದಿರಬೇಕು. ಸ್ಟಾರ್ಟಿಂಗನ್ನೆಲ್ಲ ಬಂದಿರಲಿ, ಮಧ್ಯಕ್ಕನ್ನ ಬಂದಿರಲಿ, ಎಂಡಿಗನ್ನ ಬಂದಿರಲಿ, ಹೆಂಗನ ಬಂದಿರಲಿ. 88 ಸ್ಟಾರ್ಟಿಂಗ್ ಬಂದಿರಲಿ, 11 ಸ್ಟಾರ್ಟಿಂಗ್ ಬಂದಿರಲಿ, 33ನೇ ಸ್ಟಾರ್ಟಿಂಗ್ ಬಂದಿರಲಿ, 66 ಮಿಡ್ಲಲ್ಲಿ ಬಂದಿರಲಿ, 55 ಎಂಡಿಗೆ ಬಂದಿರಲಿ. ಅರ್ಥ ಆಯ್ತಾ? 99 ಮಧ್ಯದಲ್ಲಿ ಎಂಡಿಂಗ್ ಬಂದಿರಲಿ, ಹೆಂಗನ್ನ ಬಂದಿರಲಿ, ಈ ನಂಬರ್ಸುಗಳಿದ್ದರೆ ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳೇ ತಿಳ್ಕೊಂಬಿಡಿ. ಅತಿ ಹೆಚ್ಚು 0, ಅತಿ ಹೆಚ್ಚು 2 ನೋಡಿ, ಅತಿ ಹೆಚ್ಚು ಝೀರೋಗಳು ಬಂದಿರೋದು, 2 ಬಂದಿರೋದು, 4 ಈ ನಂಬರ್ಸ್ಗಳು ಆಧಾರ ಕಾರ್ಡ್ನಲ್ಲಿ 0 ಝೀರೋಗಳು ಬಂದಿರೋದು, ಮತ್ತು 2 ಬಂದಿರೋದು, ಈ 4 ಬಂದಿರೋದು, ಈ ನಂಬರ್ಸುಗಳೆಲ್ಲ ಏನು ಮಾಡುತ್ತೆ? ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆಗಳು, ಮಾನಸಿಕವಾದ ಖಿನ್ನತೆ, ಚಿಂತೆಗಳು, ಮುಂದೇನು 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 ಮಾಡಬೇಕು, ಮುಂದೇನು ಮಾಡಬೇಕು ಅಂತ ಚಿಂತೆಗಳು ಕಾಡ್ತಾ ಇರುತ್ತೆ. ನಮ್ಮ ಲೈಫಲ್ಲಿ ಯಾವಾಗ ಸೆಟ್ಲ್ ಆಗ್ತೀವಿ, ಯಾವಾಗ ಪ್ರಾಪರ್ಟಿ ಮಾಡ್ಕೊತೀವಿ, ನಾವು ಎಲ್ಲರಂಗೆ ನಾವು ಯಾವಾಗ ಆಗ್ತೀವಿ, ಎಷ್ಟು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿದರೂ ಇನ್ನೂ ಆಗ್ತಿಲ್ಲಲ್ಲ. ಇವೆಲ್ಲ ಈ 0 ಮತ್ತು 2 ಮತ್ತು 4 ಈ ನೆಗೆಟಿವ್ ನಂಬರ್ಸ್ಗಳು ಏನು ಮಾಡುತ್ತೆ? ಚಿಂತೆಗಳು ಕೊಡುತ್ತೆ, ಗಂಡ ಹೆಂಡತಿ ಸಮಸ್ಯೆನೂ ತಂದು ಕೊಡುತ್ತೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರೋದು, ಕೈ ಸಾಲ, ಬಡ್ಡಿ ಸಾಲ, ಇಂಟ್ರೆಸ್ಟಿಗೆ ಸಾಲ, ಇನ್ನೊಬ್ರಿಗೆ ಕೊಟ್ಟು ಲಾಕ್ ಆಗೋದು, ಕಳ್ಕೊಳೋದು, ಈ ನಂಬರ್ಸ್ಗಳು ಸೂಚನೆ ಕೊಡ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಈ ರಹಸ್ಯ ಗೊತ್ತಿದ್ದರೆ ಖಂಡಿತವಾಗ್ಲೂ ನೀವೇ ಲಕ್ಷಾಧಿಪತಿಗಳು, ನೀವೇ ಕೋಟ್ಯಾಧಿಪತಿಗಳು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.